ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಅಂತ ಹೇಳಬೇಕು. ಯಾಕಂದರೆ Cameron green ಅವರು ಬೆಂಕಿ ಬ್ಯಾಟಿಂಗ್ ಆಡಿದ್ದಾರೆ ಅಂತ ಹೇಳಬೇಕು. ಎಷ್ಟು ಸ್ಕೋರ್ ಮಾಡಿದ್ದಾರೆ, ಎಷ್ಟು ಫೋರ್, ಎಷ್ಟು ಸಿಕ್ಸ್ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿ ವಿಡಿಯೋ ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ ಆರ್ ಸಿ ಬಿ ಇರೋ ಆಟಗಾರರು ಬೆಂಕಿಯಾಗಿ ಮಿಂತಾ ಇದ್ದಾರೆ ಅಂತ ಹೇಳಬೇಕು. ಬ್ಯಾಟರ್ಸ್ಗಳಾಗಿರ್ಬೋದು, ಬೌಲರ್ಸ್ಗಳಾಗಿರ್ಬೋದು ಮತ್ತು ಆಲ್ರೌಂಡರ್ಸ್ಗಳು ಮಿಂತಾ ಇದ್ದಾರೆ ಅಂತ ಹೇಳಬೇಕು. 2024ರಲ್ಲಿ ಆರ್ ಸಿ ಬಿ ತಂಡ ಸುಮ್ಮನೆ ಸ್ಟ್ರಾಂಗ್ ಇದೆ ಗುರು. ಕಪ್ ಹೊಡ್ತದೆ ಸುಮ್ಮನೆ ಹೇಳ್ತಾ ಈ ವರ್ಷ ನಂಬಿಕೆ ಕೊಟ್ಟು ಹೇಳ್ತಾ ಈ ವರ್ಷ ಆರ್ ಸಿ ಬಿ ತಂಡ ಈ ಸಲ ಕಪ್ ಹೊಡ್ತದೆ, ಈ ಸಲ ಕಪ್ ನಮ್ಮದೇ ಅಂತ ಕೂಗಿ ಕೂಗಿ ಹೇಳ್ತೀವಿ ಗುರು ಅಂಕ ನನ್ನ ಮಕ್ಕಳಿಗೆ ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನೀವೇನಾದ್ರೆ ಕಾಣಿಸೋ ಕಮೆಂಟ್ ಮಾಡಿ ಗುರು. Cameron green ಅವರು ಬೆಂಕಿ ಬ್ಯಾಟಿಂಗ್ ಆಡಿದರೆ ನ್ಯೂಜಿಲ್ಯಾಂಡ್ ಅಗೇನ್ಸ್ಟ್ ಅಂತ ಹೇಳಬೇಕು. 103 ನಡೆದು not out ಆಗಿದ್ದಾರೆ ಅಂತ ಹೇಳಬೇಕು Cameron green ಅಂತ ಹೇಳಬೇಕು ಗುರು. ನೋಡ್ತಾ ಇರ್ಬೋದು ಇದರಲ್ಲಿ ಗುರು 16 ಫೋರ್ ಸಿಡಿಸಿದ್ದಾರೆ ಅಂತ ಹೇಳಬೇಕು Cameron green ಅಂತ ಹೇಳ್ತಾ ಇರ್ಬೋದು ಗುರು. 16 ಫೋರ್ ಸಿಡಿಸಿದ್ದಾರೆ Cameron green ಅಂತ ಹೇಳಬೇಕು. ಈ ರೀತಿ Cameron green ಅವರು ಆರ್ ಸಿ ಬಿಗೆ ಬಂದು 16 ಫೋರ್, 1 6, 8 6 ಚಚ್ಚೆ ಅಂತ ಭಾಷಣ ಗುರು. ಇವ್ರು ಮಾತ್ರ ಬಿಗ್ ಹಿಟ್ಟರೇ ಗೊತ್ತಿರ್ಬೋದು. ಬೌಲಿಂಗಲ್ಲೂ ಕೂಡ ಮಿಂತಾರೆ ಅಂತ ಹೇಳಬೇಕು, ಬ್ಯಾಟಿಂಗಲ್ಲೂ ಕೂಡ ಮಿಂಚೆ ಮಿಂತಾರೆ Cameron green ಅಂತ ಹೇಳ್ತೀನಿ ಗುರು. ನೀವೆಂತ ಕಾಣಿಸೋ ಕಮೆಂಟ್ ಮಾಡಿ. ಈ ವರ್ಷ Cameron green ಅವರಿಗೆ ಪಕ್ಕಾ ಪ್ಲೇಯಿಂಗ್ ಚಾನ್ಸ್ ಸಿಕ್ಕೇ ಸಿಗುತ್ತೆ, ಇದ್ರ ಬಗ್ಗೆ ಡೌಟೇ ಇಲ್ಲ. ಯಾಕಂದ್ರೆ ಸುಮ್ಮನೆ 17 ಕೋಟಿ ಕೊಟ್ಟು ಕರ್ಕೊಂಡಿದ್ದಾರೆ ಗುರು, ರಿಟರ್ನ್ ಮಾಡ್ಕೊಂಡಿದ್ದಾರೆ, ಟ್ರೇಡ್ ಮಾಡ್ಕೊಂಡಿದ್ದಾರೆ ಮುಂಬೈ ತಂಡದಿಂದ ಅಂತ ಹೇಳ್ತೀನಿ ಗುರು. ಪಕ್ಕ ಅವರಿಗೆ ಪ್ಲೇಯಿಂಗ್ ಚಾನ್ಸ್ ಸಿಕ್ಕೇ ಸಿಗುತ್ತೆ Cameron ಗ್ರೀನ್ಗೆ. ನೀವಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. Cameron green ಅವರು ಈ ವರ್ಷ ಆರ್ ಸಿ ಬಿ ತಂಡದ ಮಿಂತರ ಮಿಂಚೋದಿಲ್ವಾ, ಚಾನ್ಸ್ ಕೊಡ್ತಾರೆ ಅದ್ರ ಬಗ್ಗೆ ಕೇಳೋಕ್ಕೆಲ್ಲ ಬಿಡಿ. ಚಾನ್ಸ್ ಕೊಡ್ತಾರೆ ಕೊಡೋದು ಅಂತ ಕೇಳಿದ್ರೆ ಚಾನ್ಸ್ ಕೊಟ್ಟೇ ಕೊಡ್ತಾರೆ, ಅದ್ರ ಬಗ್ಗೆ ಡೌಟೇ ಇಲ್ಲ. ಈ ಸಲ ಆರ್ ಸಿ ಬಿ ತಂಡ ಕಪ್ ಹೊಡಿತೆ ಗುರು. ನೀವಂತ ಕಷ್ಟ ಕಮೆಂಟ್ ಮಾಡಿ. ತಡ ಬಾಬಾ ಸಿ ಸೋನು ಜೈ ಆರ್ ಸಿ ಬಿ. ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See soon.